ಹಾಯ್, ಹಲೋ, ನಮಸ್ಕಾರ, welcome back new blog of
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
my blog. ಬರ್ರಿ, ಇವತ್ತಿನ ಬ್ಲಾಗ್ಗೆ ನಿಮಗೆಲ್ಲರಿಗೂ welcome ಮಾಡಿಕೊಂಡು ಈಗ ಏನು ಮಾಡಕತ್ತಾವ ಅಂದ್ರೆ ನೋಡ್ರಿ, ಮನಿ ಫುಲ್ಲು ಹೊಗೆ ಹಿಡಿಸ್ಬಿಟ್ಟಾಳ. ಏನು ಮಾಡೋದು, ಇವ ಇಲ್ಲಿ ಕುಂತಾನ. ಯಾಕಪ್ಪ ಅಂತಂದ್ರೆ ಇವತ್ತು ಕ್ರಿಸ್ಮಸ್ ಡೇ ಅಲ್ಲ, ಹಾಗಾಗಿ ಇವತ್ತು ರಜೆ ಐತಂತೆ. ಅದಕ್ಕೆ ಅಲ್ಲಿ ಅದಾನ ಮೇಡಮ್ ಅವ್ರು ಇಲ್ಲಿ ಏನೋ ಮಾಡಕತ್ತಾರ ನೋಡ್ರಿ.
The next day.
Hey guys, welcome back to my new vlog.
Back to my new blog of your blog.
Good morning.
Good morning, good morning
Good morning.
ಇಲ್ಲೇ ನನ್ನ ಮಗ ಮಕ್ಕೊಂಡಾನು, ಸೊ ಅವ್ರನ್ನ ಈಗ ತೋರ್ಸೋಂಗಿಲ್ಲ, ಸಾರಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಅದಕ್ಕೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಮತ್ತು ನನ್ನ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡಕತ್ತೀನಿ. ಸೊ ಬರ್ರಿ, ಈಗ ಜಸ್ಟ್
ಮಮ್ಮಿ ಅಪ್ಪ ಮಕ್ಳಿಗೆ ಕಾಣಿಸುತ್ತೆ.
ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಎದ್ದು ಕಾರ ಮುಖ ತೊಳ್ಕೊಂಡು ಇಲ್ಲಿ ನೋಡ್ರಿ, ಚಹಾ ಕುಡ್ದು ಬಿಸ್ಕಿಟ್ ತಿಂದು ಇವರಂತೂ ಮಸ್ತಾಗಿ ಈಗ ಹಿಗಾಕತ್ತಾರ. ನಾವು ಬಿಸ್ಕಿಟ್ ತಿಂದು ಚಹಾ ಕುಡ್ದೀವಿ. ಏನಿಲ್ರಿ, ಭಾಳ ಥಂಡಿ ಐತಿ ಬೆಂಗ್ಳೂರಾಗ. ಯಾರ ಅಡ್ಡಾಡಕ ಸುತ್ತಾಡಕ ಬರಾರಿದ್ರ ಒಂದೆರಡು ಸ್ವೆಟರ್ ಒಂದೆರಡು ರಗ್ ಇಟ್ಕೊಂಡ್ ಸೇಫ್ಟಿ ಇಟ್ಕೊಂಬರ್ರಿ.
ನೀನು ಚೆನ್ನಾಗಿ ಮಾತಾಡು, ಬಿಡ ಬಿಡ.
ಸಾಕ್ ಸಾಕ್, ನೀ ಚೆನ್ನಾಗಿ ಮಾತಾಡ್ತಿಲ್ಲೋ. ಒಂದೆರಡು ಸ್ವೆಟರ್ ಒಂದೆರಡು ರಗ್ಗು ಸೇಫ್ಟಿಗೆ ಇಟ್ಕೊಂಬರ್ರಿ, ಯಾಕಂದ್ರ ಭಾಳ ಅಂದ್ರೆ ಭಾಳ ಥಂಡಿ ಐತಿ. ನೋಡ್ರಿ ಇಲ್ಲಿ ಇನ್ನೂ ಹೇಳಕ್ಕಾಗತ್ತೆ ನಮ್ಗೆ ಮನ್ಯಾಗಿದ್ದರಿಗೆ, ಅದ್ರ ಸಲುವಾಗಿ ಹೇಳಾಕತ್ತೀನಿ, ಸೇಫ್ಟಿಯಾಗಿರ್ರಿ, ಚಳಿಗೆ ಬೆಚ್ಚಗೆ ಇರ್ರಿ. ನೆಗಡಿ ಆಯ್ತೈತಿ, ನೆಗಡಿ ಆದ್ರೆ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ, ಮತ್ತು ಜಾಸ್ತಿ ಬಿಮಾರಿ ಆಕ್ಕಾವು.
ಎಕ್ಸೆಟ್ರಾ ಎಕ್ಸೆಟ್ರಾ.
ಸೊ ಬರ್ರಿ ಗೈಸ್, ಈಗ ಏನಿಲ್ಲ, ಕೆಲಸ ಮಾಡ್ಕೊಳ್ಳೋಣಂತ.
ಎದಕ್ಕೆ ಬರೋದು?
ಇವತ್ತು ನಮ್ಮ ಬಾಸ್ ದೇವಸ್ಥಾನಕ್ಕೊಂದು ಹೋಗ್ಬರ್ಬೇಕು, ಹೋಗ್ಬರೋಣ ಬರ್ರಿ.
2 days later.
Hi, hello, ನಮಸ್ಕಾರ. ಬರ್ರಿ, ಇವತ್ತು ಒಂದು 2-3 ದಿನ ಆತ ವಿಡಿಯೋನ ಹಾಕಾಕೊತಿಲ್ಲ. ನಮ್ಮ ಮನೆಯವರು ಅನ್ನೋಕ್ಕಿಂತ ನನ್ನ ಹೆಂಡತಿ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ವಿಡಿಯೋ ಹಾಕಂದ್ರೆ ನಾಟಕ ಮಾಡಕತ್ತಾಳ ಇಬ್ಬಳು. ಇವತ್ತು ಸ್ವಲ್ಪ ಹೊರಗಡೆ ಹೊಂಟೀನಿ, ಸಂಜೆಗೆ ಬಂದು ವಿಚಾರಿಸ್ಕೊತೇನೆ ಆಕಿನ.
ನಮಗೆಲ್ಲ ಗೊತ್ತಾಗೋಯ್ತು.
ಏನು ನೋಡ್ರಿ, ಇಲ್ಲಿ ಕುಂತಾಳ ನೋಡ್ರಿ ಇಲ್ಲಿ.
ಹಾಯ್.
ಹಾಯ್ ಅನ್ನೋದಷ್ಟೇ ಮುಗೀತ. ಈಗ ಹಾಯ್ ಮಾಡಿಲ್ಲ ಅಂದ್ರೆ ಮತ್ತೆ ನಾಳೆ ಬೆಳಗ್ಗಿನ ಹಾಯ್.
<laughs>
ಈಗ ಹಾಯ್ ಮಾಡಿದ್ರೆ ಮುಗಿದು ಹೋತಂತ ತಿಳ್ಕೊಂಬಿಡ್ಬೇಕು ನೀವು ಅಷ್ಟೇ. ಹಾಯ್ ಮುಗೀತು ವಿಡಿಯೋ ಅಷ್ಟೇ ಅವದು. ನೋಡ್ರಿ, ನೀವು ಇವತ್ತರ ಅಪ್ಲೋಡ್ ಮಾಡ್ತಾಳೋ ಇಲ್ಲೋ, 2-3 ದಿನ ಆತ ಡಿಲೇ ಆಗತೈತಿ, ವಿಡಿಯೋಸ್ ಒಳಗೆ ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಮಾಡ್ಬೇಕಂತಂದ್ರೆ ನಾನೀಗ ಕೆಲಸದ ಮ್ಯಾಗ ಹೊರಗಡೆ ಹೊಂಟೇನಿ ಒಂದು ಸ್ವಲ್ಪ, ಅದಕ್ಕೋಸ್ಕರ ಕೆಲಸ ಐತಿ. ಅದನ್ನು ಮುಗಿಸ್ಕೊಂಡು ಬರೋದ್ರಾಗ ನಾನು ಲೇಟ್ ಆಕೈತಿ. ಫೋನ್ ಬೇರೆ ಅಕ್ಕಿ ಅಂತ ಇರ್ತೈತೆ ಅದು. ಹಾಗಾಗಿ ನಾನು ಹೇಳಿದ್ರೆ ಅಕ್ಕಿ ಅಪ್ಲೋಡ್ ಮಾಡತ್ತಿಲ್ಲ. ನೋಡ್ರಿ, ಇವತ್ತು ಆಲ್ಮೋಸ್ಟ್ ಒಂದು ಎಡಿಟ್ ಐತಿ ಮಾಡಿ ಎಲ್ಲ ಇವತ್ತು ಇದು ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇವತ್ತು ಒಂದು 2 ವಿಡಿಯೋಸ್ ಆಗ್ಬೋದನ್ನ, 2 ವಿಡಿಯೋ ಅದಾವನ. ಹಾಂ, 2 ವಿಡಿಯೋ ಅದಾವ ಇವತ್ತು. ಆದ್ರೆ ಒಂದರ ಅಪ್ಲೋಡ್ ಆಗಿತ್ತೆ, ಇಲ್ಲಪ್ಪ ಅಂತಂದ್ರೆ ಫ್ರೀ ಅಲ್ಲಂದ್ರೆ 2 ವಿಡಿಯೋ ಇವತ್ತು ಅಪ್ಲೋಡ್ ಆಕ್ಕವ. ನೋಡಿರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನೀಗ ಒಂದು ಸ್ವಲ್ಪ ಕೆಲಸ ಐತಿ, ಕೆಲ್ಸಕ್ಕೆ ಹೋಗಿ ಬರ್ಬೇಕು. ಅದನ್ನು ಮುಗಿಸ್ಕೊಂಡು ಬರ್ತಾನಂತೆ. ಅಲ್ಲಿವರೆಗೂ ನಮ್ಮ ಹೆಂಡತಿಯವರು ಕಂಟಿನ್ಯೂ ಮಾಡ್ತಾರೆ. Please still watch.
A few moments later.
Hi, hello, ನಮಸ್ಕಾರ, welcome back. ಬರ್ರಿ, ಈಗ ಎಲ್ರಿಗೂ ಫಸ್ಟ್ ಹೇಳೋದೇನಪ್ಪ ಅಂದರೆ Happy New Year.
New Year.
ಎಲ್ರಿಗೂ one second happy new year, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೋಡ್ರಿ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಈಗ ಟೈಮ್ ಬಂದು
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಈಗ ಟೈಮ್ ಬಂದು 11:50 ಆಗೈತಿ. ಇನ್ನೇನು 10 ನಿಮಿಷದಾಗ ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ. ಬಟ್ ನಮ್ಗೆ ಹೊಸ ವರ್ಷ ಇದಲ್ಲ, ನಮ್ಗೆ ಯುಗಾದಿ ಹೊಸ ವರ್ಷ. ಬಟ್ ಎಲ್ಲರೂ ಇದನ್ನು ಆಚರಿಸ್ತಾರೆ. ಹಂಗೆ ನಾವು ಒಂದು ಸಣ್ಣದಾಗಿ ಮಾಡಕತ್ತೀವಿ. ಬರೀ ಯಾರಿಲ್ಲ, ನಾವೇ ಇಬ್ಬರ.
ಅದ್ರಾಗ ಇನ್ನೊಂದು ಸ್ಪೆಷಲ್ ಏನಂದ್ರಿ, ಎಲ್ಲರೂ
ನಾಳೆ ನಮ್ಮದು ಅಂದರೆ
ಹುಟ್ಟಿದ ಹಬ್ಬ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಹುಟ್ಟಿದ
ನನ್ನ ಗಂಡಂಗೆ ವಿಶ್ ಮಾಡಿರಿ. ನಿಮ್ಮ ಎಲ್ಲ ಬ್ಲೆಸ್ಗಳನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಪ್ಲೀಸ್ ಎಲ್ಲರೂ ವಿಶ್ ಮಾಡೋದು ಮಾತ್ರ ಮರಿಬೇಡ್ರಿ. ಕಮೆಂಟ್ ಬಾಕ್ಸ್ನಾಗ ವಿಶ್ you happy birthday ಅಂತೇಳಿ ವಿಶ್ ಮಾಡಿರಿ. ಎಲ್ಲರೂ ನನ್ನ ಗಂಡಗೆ ಬ್ಲೆಸ್ ಮಾಡಿರಿ. ಅಲ್ಲಿಂದ ಕುತ್ಕೊಂಡು ಆಶೀರ್ವಾದ ಎಷ್ಟು ಕೊಡ್ತೀರೋ ಅಷ್ಟು ಆಯಸ್ಸು ಹೆಚ್ಚಿಗೆ ಆಕತ್ತಂತ ಹೇಳ್ತಾ ಬರ್ರಿ.
ಬನ್ನಿ ಈಗ ನೋಡೋಣ ಈಗ ಏನೇನು ಮಾಡೋದಕ್ಕಂತ. ಏನಪ್ಪ ಅಂತಂದ್ರೆ ಈಗ ಎಲ್ಲ ನನ್ನ ಮಗ ಮಕ್ಕೊಂಬಿಟ್ಟಾನ, ಎಲ್ಲ ತೊಗೊಂಬಂದಾನ, ಜ್ಯೂಸ್ ಗ್ಯೂಸ್ ಎಲ್ಲ ತಗೊಂಬಂದಾನ. ತೊಗೊಂಬಂದದ ಅವನ ಮಕ್ಕೊಂಬಿಟ್ಟಾನ. ಈಗ ನೋಡ್ರಿ, ಮಕ್ಕೊಂಬಿಟ್ಟಾನ ಅವ.
ಏ ಪಪ್ಪ, ಏ ಅವನ್ನ ಎಬ್ಸ್ತಂತಳ್ರಿ. ಏ ಪ್ರೀತಮ್ಮ, ಏ ಪ್ರೀತಮ್ಮ, ಏಯ್ ಪ್ರೀತಮ್, ಏಯ್ ಪ್ರೀತಿಯ, ಏಯ್ ಪ್ರೀತ, ಏ ಮಳೆ ಬರಾಕತ್ತೈತಿ ಹೇಳ. ಏಯ್ ಪ್ರೀತಿಯ, ಮಳೆ ಬರತತ್ಲಿ, ಇದು ನೀರು ಬೀಳಕತ್ತಾವ ಹೇಳ ಇಲ್ದ, ನೀರು ಬೀಳಕತ್ತಾವ ಹೇಳ ಪಟ್ನ ಹೇಳ್ದ. ಇಲ್ಲಿಗೆ ಬಂದವದ ನೀರ್ದ ನೋಡಲ್ದ, ಇಲ್ಲಿ ಬಂದದ ಪಟ್ನ ಹೇಳ. ನೀವಲ್ಲೇ ನಾ ಪಟಾಕ್ಷಿ ಹೊಡ್ಯಾಕ ಹೋಕೆ ನೋಡುದ. ಏಯ್ ಪಟಾಕ್ಷಿ, ಪಟಾಕ್ಷಿ ಹೊಡಿತೀವಿ ನೋಡ, ಬರ್ತೀವಲ್ಲ? ಹ್ಞೂ ಕುಂಭಕರ್ಣ ಆಗಿಬಿಟ್ಟಾನ, ನಿದ್ದೆ ಫುಲ್ ನಡ್ದೈತೆ ಒಂದು.
ಕೂತ್ಕೊಳ್ಳಲ್ಲಿ.
ಏನು ಮಾಡೋದು? ಇಲ್ಲಿ ನೋಡ್ರಿ, ಜ್ಯೂಸ್ ತಂದಿಟ್ಟೇವಿ. ಇನ್ನು ಮುಂದಿಂದ ನಮ್ಮ ಮೇಡಮ್ ಏನೋ ಹೇಳಕ್ಕೆ ಹೋಗ್ಯಾಳ.
ಹಂಗ ಬರ್ರಿ, ನಮ್ಮ
ಹಂಗೆ ಹೆಂಗೆ ಬರೋದು? ಏ
ಮನೆಯವ್ರಿಗೆ ಇಷ್ಟ ಅಂತೇಳಿ ಭಾಳ ಏನೇನೋ ಮಾಡಿಟ್ಟನಿ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಟ್ ಅವ್ರು ತಿಂತಾರೋ ಇಲ್ಲೋ ಗೊತ್ತಿಲ್ಲ.
ಏ ಪ್ರೀತಿಳಿ, ಏ ಏ ಪ್ರೀತು,
ಬರ್ರಿ, ನನ್ನ ತೋರಿಸ್ತೀನಿ. ಸೊ ಇಲ್ಲೈತಿ veg pulao and bhurji and Maggi. ಇದು ಪುರಿ ಐತ್ರಿ, ಮತ್ತು ಆಲೂಗಡ್ಡೆ ಪಲ್ಯ.
ಆಲೂಗಡ್ಡೆ ಪಲ್ಯ ಅದಕ್ಕೆ ಮಾಡಿ
ಇಲ್ಲೇ ನಮ್ಮ ಮನೆಯಾರದರು. ಏನು
ಗ್ಲಾಸ್ ತಗೊಂತ ಸರಿ.
ವಾ, ನಿನಗೆ ಯಾವ ಬೇಡ ಅಂದ.
ನನ್ನ ಹೆಂಡ್ತಿ ಕೇಕ್ ಮಾಡಿಟ್ಟಾಳ, ಅದನ್ನ ಮುಚ್ಚಿಡತ್ತಾಳ ಅಷ್ಟೇ. ನಾನು ಆಗ ನೋಡಿ ಬಂದವನ.
ಕೇಕ್ ನಾ ಕೇಕ್ ಮಾಡಾಕ ಬರಲ್ಲ ನನಗೆ, ಎಲ್ಲಿಂದ ಮಾಡೋಣಂತ. ಸೊ ಬರ್ರಿ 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 ಬರ್ರಿ, ಕೇಕ್ ಎಲ್ಲಿಂದ ಮಾಡಲಿ? ಕೇಕ್ ಮಾಡಾಕ ಬರಲ್ಲ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಮಾಡ್ಬೇಕಂತ ಟ್ರೈ ಭಾಳ ಮಾಡೀನಿ, ಬಟ್ ಆಗಲಿಲ್ಲ. ಆದರೂ ನನ್ನ ಗಂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ ಅನ್ಕೋತೈತ್ರಿ ನಮಗೆ. ಆದಷ್ಟು ಏನೋ ಒಂದು ಜುಗಾಡು ಮಾಡಿ ಒಂದು ಏನೋ ಮಾಡಿಟ್ಟನಿ.
ಜುಗಾಡು ಗಿಗಾಡು ಏನಿಲ್ಲ, ಎಲ್ಲ ತಂದಾಳ ನನಗೆ ಗೊತ್ತೈತಿ.
ಎಲ್ಲ ತಂದೇನಿ, ಬಟ್ ಏನು ಮಾಡೋದು? ಅದನ್ನು ತಗೊಂಬ, ಅದ್ರ ಮ್ಯಾಲೆ ಇಟ್ಟಿದ್ದು ನಾ ಮಾಡ್ಬೇಕಾದ ನೀನ ಮಾಡ್ಕೊಳತ್ತಿಯಲ್ಲ ನಿನಗೆ ನೀನ.
ಏನು?
ಅದನ್ನೆಲ್ಲ ನಾ ತಂದು ತಂದು ಇಟ್ಟು ಕಾರ್ ಇದನ್ನ ಮಾಡ್ಬೇಕಾಗಿತ್ತು, ನೀ ಮಾಡತ್ತೀಯಲ್ಲ.
ಏನು ಇದ್ರ ಮೇಲೆ ಪಣತಿ?
ಹಾಂ, ಅದನ್ನ ತಗೊಂಬ.
ಪಣತಿ ಬೇಡ, ಪಣತಿ ಹಚ್ಬಾರ್ದು.
ನಡೀತೈತೆ, ತಗೊಂಬ.
ಏ, ಪಣತಿ ಹಚ್ಬಾರ್ದು, ಪಣತಿ ಹಚ್ಚಿ ಊಬಾರ್ದು.
ಉಬೋಂಗಿಲ್ಲ ಅಯ್ಯಪ್ಪ, ಅದನ್ನ ಹಂಗ ಹಚ್ಚಿ.
ಮತ್ತು ಅದಕ್ಕೆ ಹಚ್ಚೋದು ಬೇಡ, ಊಬೋದು ಬೇಡ ನಮಗೆ.
Show, okay, come come come.
ಇವನ್ನೆಲ್ಲ ಎದಕ್ಕೆ ತರಕ್ಕೆ ಹೋಗಿದ್ದಾಳೆ ಆಕಿ?
ಸೊ
ಇದೇನು?
ಕೇಕ್ ಮಾಡಕ್ಕೆ ಬರೋದಿಲ್ರಿ, ಅದಕ್ಕೆ ಏನೋ ಒಂದು ಜುಗಾಡ್ ಮಾಡೇನಿ. ಅದೊಂದು ಕಲ್ಕೋಬೇಕು. ಎಲ್ಲ ಮಾಡಕ್ಕೆ ಬರ್ತೈತಿ, ಬಟ್ ಇನ್ನು ಒಂದು ನಿಮಿಷ ಉಳ್ದೈತಿ.
ಸೊ ಎಲ್ಲರೂ ವಿಶ್ ಮಾಡಿರಿ. ನಾಳೆ ನಂದು ಹುಟ್ಟುಹಬ್ಬ. ಈ ವಿಡಿಯೋ ಇವತ್ತು 31ಗೆ ನೈಟ್ ಮಾಡಾಕತ್ತೀವಿ. ನಿಮಗೆ ನಾಳೆ ಬರ್ತೈತಿ. ನಾಳೆ ವಿಡಿಯೋ ನಾಡಿದಿಗೆ ಬರ್ತೈತಿ. ಹಾಗಾಗಿ ಪ್ಲೀಸ್ ಎಲ್ಲರೂ ನನಗೆ ವಿಶ್ ಮಾಡಿರಿ. ಆದಷ್ಟು ಯಾರ್ಯಾರು ವಿಶ್ ಮಾಡ್ತೀರಿ ಮತ್ತು ಯಾರ್ಯಾರು ನನ್ನ ಚಾನಲ್ ನೋಡಾಕತ್ತೀರಿ, ಹೊಸ್ದಾಗಿ ಈ ಚಾನಲ್ ಮಾಡೀನಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಹಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸ್ದಾಗಿ ಒಂದು ಏನೋ ಸ್ಟಾರ್ಟ್ ಮಾಡೀನಿ, ನೋಡೋಣಂತ ಏನಾಗತ್ತಂತೇಳಿ. ಎಲ್ಲರೂ ನನಗೆ ವಿಶ್ ಮಾಡಿ. ಇದ್ರಾಗ ಆದಷ್ಟು ನಾನು ಇನ್ನು ಚಲೋ ಚಲೋ ಕಂಟೆಂಟನ್ನು ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಈಗ ಮಿಡಲಲ್ಲಿ ಸ್ವಲ್ಪ ನನಗೆ ಕ್ವಾಲಿಟಿ ಕೊಡೋಕ್ಕಾಗಲ್ತು. ಮೊಬೈಲ್ ಬೇರೆ ಕಳ್ಕೊಂಬಿಟ್ಟೇನಿ ನಾನು. ಮೊಬೈಲ್ ಬೇರೆ ಕಳ್ಕೊಂಡೇನಿ ಮತ್ತು ಪ್ಲಸ್ ಒಂದು ಮೊಬೈಲ್ ಒಡೆದೋಗೈತಿ. ಅದನ್ನು ಡಿಸ್ಪ್ಲೇ ಹಾಕಕ್ಕೆ ಅಂತ ಕೊಟ್ಟು ಒಂದು ಆಲ್ಮೋಸ್ಟ್ ಒಂದು 2.5 ತಿಂಗಳು ಆತು, ಅದನ್ನು ತರಕಾಗವಲ್ತು. ಯಾಕಪ್ಪ ಅಂತಂದ್ರೆ ನನಗೆ ನಾ ಕೆಲ್ಸಕ್ಕೆ ಹೋಗಿಲ್ಲ. ನಾನು ಏನು ಹಡದ ಮ್ಯಾಗಿಂದ ಕೆಲ್ಸಕ್ಕೆ ಹೋಗಿಲ್ಲ ನಾನು. ಅವ್ರನ್ನ ನೋಡ್ಕೊಳ್ಳೋದು ಎಲ್ಲ ಆಗೈತಿ.
So wish happy birthday and wish you happy new year.
Thank you, thank you. ಈ wish you happy new year. ನಿಮಗೂ ಕೂಡ. ಬರ್ರಿ, ಹೊರಗೆ ಹೋಗೊಂಬರ್ರಿ.
ಬರ್ರಿ, ಕೇಕ್ ಕಟ್ ಮಾಡೋಣ ಬರ್ರಿ. ಫಸ್ಟ್ ಕೇಕ್ ಕಟ್ ಮಾಡ ಹಂದಿ.
ಹೊರಗೆ ಹೋಗಿ ನೋಡಿ ಬರೋಣ ಬಾ ಫಸ್ಟ್. ಇಲ್ಲಿ ಕುತ್ಕೊಂಡು ಏನು ನೋಡಕ್ಕೆ ನೋಡಿ ಎಲ್ಲ ಪಟಾಕಿ.
ಬರ್ರಿ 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 ಬರ್ರಿ. ಕೆಲಸ ಇಲ್ಲದವ್ರಿಗೆ
ನೋಡ್ರಿ ಹೆಂಗೈತಿ, ಜೋರ್ ಜೋರ್ ಪಟಾಕಿ ಎಲ್ಲಿ ಬೇಕಾದಲ್ಲಿ.
ಬೆಂಗಳೂರು ಫುಲ್ ಕಲರ್ಫುಲ್. ಬಾ, ಹಲೋ ಕುಡಿಯ ಛೇ.
ಚಾಕು ಎಲ್ಲೈತೆ?
ತಗೊಂಡ ಒಂದಿಲ್ಲ ಅದು.
90 ಬಿದ್ದೈತಿ ಈಗ.
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಎಂದು ಇರೋದಿಲ್ಲ.
ಹಾಂ, ಹಾಕಿ ನೀವು 90. ಅವ್ನು ಬೆಳಿಗ್ಗೆ ಒಂದು ಕೊಡ್ಸಿರತ್ತಲ್ಲ. New Year.
Happy birthday to you. Happy birthday to you. Happy birthday to you, my dear darling. <laughs> Happy birthday to you.
ಆತು ಬಾ, ಎಲ್ಲ ಕಟ್ಟಾತು ಕೇಕ್. ನೋಡ್ರಿ, ಯಾರು ಇಲ್ಲ, ನಾವು ಇಬ್ಬರ. ಮಗ ನೋಡ್ರದ ಅಲ್ಲಿ ಅದ ಅಲ್ಲಿ ಮಕ್ಕೊಂಬಿಟ್ಟಾನ. ಸಣ್ಣ ಪಾಪು ಜೋಗ್ಯಾಗ ಮಕ್ಕೊಂಡೈತಿ. ನಾವು ಇಬ್ಬರ ಅದೀವಿ. ಅದಕ್ಕೆ ನೋಡ್ರಿ, ಆಕೆ ನನಗೆ ತಿನ್ಸ್ಬೇಕು, ನಾನು ಆಕಿಗೆ ಫಸ್ಟ್ ತಿನ್ಸಾತೀನಿ.
ಎಲ್ಲರಿಗೂ ಇನ್ನೊಮ್ಮೆ ಹೇಳತ್ತೀವಿ, wish you happy new year. ಎಲ್ಲರೂ ಈ ವರ್ಷ ಏನೇನು ಸಾಧಿಸ್ಬೇಕು ಅನ್ನತ್ತೀರ ಅದನ್ನೆಲ್ಲ ಅಚೀವ್ ಮಾಡಿರಿ. ಎಲ್ಲ ಗಾಡ್ ಸಾರಿ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಎಲ್ಲರೂ ಫುಲ್ ಎಂಜಾಯ್ ಮಾಡ್ರಿ, ಮಾಡಾರು ಸಾಧನೆ ಮಾಡ್ರಿ ಮೊದಲು.
ನಿಮಗೂ ಕೂಡ ಕೇಕ್ ತೋರಿ. ನೋಡ್ರಿ, ಇಲ್ಲಿ ಫುಲ್ 90 ಹೊಡ್ಯಾಕತ್ತೀವಿ ನಾವು. ನಾ ಅರ್ಧ 90 ಹಾಕ್ಕೊಂಡೀನಿ, ಈಗ 90 ಹಾಕ್ಕೊಂಡಾಳ. ಸ್ನ್ಯಾಕ್ಸಿಗೆ ಇದನ್ನೊಂದು ತೊಗೊಂಬಂದಾಳಿ. ಸಿಂಪಲ್ಲಾಗಿ ಅಂದ್ರೆ ಬರ್ತಡೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ದೆ ನಾನು. ಅದಕ್ಕೋಸ್ಕರ ಸಿಂಪಲ್ಲಾಗಿ ಕೇಕ್. ಓಕೆ ನೋಡಿರಿ, ಇಷ್ಟೈತಿ. ಇಲ್ಲಿ ಇಲ್ಲಿ ಹಾಕಿದ,
ಎಲ್ಲೇ ಊರ ಎಲ್ಲಿ ನಾನು
ಇಲ್ಲಿ ನಾನು ಅಲ್ಲಿ ಹಾಕಿ, ಅಲ್ಲೇ ಅವ ಡಬ್ ಮಕ್ಕೊಂದಾನ. ಏನು ಮಾಡೋದು? ಎಬಿಸ್ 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 ಸಾಕಾತ್ ನನಗಂತರೂ. ಅವ ಹೇಳವಲ್ನು. ಸ್ವಲ್ಪ ನನ್ನ ಗಂಟ್ಲು ಹಿಡ್ಕೊಂಡ್ಬಿಟ್ಟೈತಿ, ಅದಕ್ಕೋಸ್ಕರ ವಾಯ್ಸ್ ಚೇಂಜ್ ಬರಾಕತ್ತಿರ್ಬೇಕು ನಿಮ್ಗೆ. ಯಾರು ಬೇಜಾರು ಅದನ್ನೇ ತಿಳತಿ.
ಅದೇ ಮತ್ತು ಮುಂದಿನ ಪೂಜೆಗೆ ಹಾಕ್ಕೊಳ್ಳೋದು.
ಪಾಪುದ ಏನಪ್ಪ ಅಂದ್ರೆ ಅದು ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಎಲ್ಲ ಸೆಟ್ಗಮ್ಮನ ವಾರ ಅಂತ ಮಾಡ್ತಾರೆ. ಅದನ್ನು ಮಾಡಾಕತ್ತಿದ್ಲಕ್ಕಿ ಮಾಡ್ಯಾಳ ಈಗ. ನಿನ್ನೆ ಮಾಡ್ಯಾಳ, ನಿನ್ನೆ ಅಲ್ಲ, ಹ್ಞೂ ನಿನ್ನೆ ಮಾಡ್ಯಾಳ, ಮಂಗಳವಾರ ಅಲ್ಲ, ನಿನ್ನೆ ಮಾಡ್ಯಾಳ.
ನಿನ್ನೆ.
ಎಷ್ಟು ವಾರ? 2 ವಾರ ಆದವನು, 3 ಆದವ?
ಮೂರು.
ಹ್ಞೂ 3 ವಾರ ಅದು ಅಂತ್ರಿ. ಅವಕ್ಕೆ ವಿಡಿಯೋನ ಅಪ್ಲೋಡ್ ಮಾಡಾಕತ್ತಿಲ್ಲ ಆಕೆ. ಫೋನ್ ಕೊಟ್ಟು ಫೋನ್ ಕೊಟ್ಟು ಹೋಗಂತಾಳ. ಫೋನ್ ಕೊಟ್ಟು ಹೋದ್ರೆ ವಿಡಿಯೋ ಅಪ್ಲೋಡು ಮಾಡೋದಿಲ್ಲ, ಎಡಿಟ್ನು ಮಾಡೋದಿಲ್ಲ, ವಿಡಿಯೋನು ಮಾಡೋದಿಲ್ಲ ಆಕೆ. ಏನು ಮಾಡ್ತೀರಿ ಇಂಥಕ್ಕೆದ?
ಮನ್ಯಾಗ ಕೂಸಿದ್ ಮನ್ಯಾರ ಕಮೆಂಟ್ ಮಾಡ್ರಿ ನೀವೇ.
ಕೂಸು ಐತಂತೆ ಅಂದ್ರೆ ಫೋನ್ ಹಿಂಗೆ ಹಚ್ಚಿ ಹಿಂಗೆ ಇಟ್ಕೊಂಡು ಪಿಕ್ಚರ್ ಹಚ್ಕೊಂಡು ಆರಾಮ್ ಮಸ್ತ್ ಅವನೇ ತುಂಬ ಕುಂದಿರ್ತಾಳ್ರಿ. ವಿಡಿಯೋ ಮಾಡೋಕ್ಕಾಗುಲ್ಲ.
ಮತ್ತೇನ್ ಮಾಡ್ಬೇಕಿನ್ನ?
ನೋಡ್ರಿ ಹಿಂಗೆ ಅದಾರ, ಏನು ಮಾಡ್ತೀರಿ? ಬರ್ರಿ ಚೇರ್ಸ್.
ಅವನ್ ಇನ್ನ ತೋರ್ಸೋಂಗಿಲ್ಲ, ಸೊ ಅದ್ರ ಸಲುವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಮತ್ತೇನಿಲ್ಲ.
ಫುಲ್ ಇವತ್ತು ಫುಲ್ ಆಗ್ರಿ ಎಲ್ಲರೂ. ನೋಡ್ರಿ ನಾವಂತೂ ಫುಲ್ ಈಗ ಇದು ವಿಡಿಯೋ ಮುಗಿರಾಗ ನಾವು ಜಿಂಗ ಲಕ್ಕ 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 ಫುಲ್ ಜಿಂಗ ಲಕ್ಕ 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 ಜಿಂಗ ಲಕ್ಕ ಲಕ್ಕ
ಆ ಜಿಂಗ ಲಕ ಲಕ.
ಫುಲ್ ಜಿಂಗ ಲಕ್ಕ ಲಕ್ಕ ಓಡಿ ಡ್ಯಾನ್ಸ್ ಮಾಡಿ ಬಿಡ್ತೇವೆ. ಈಗ ನಾವು ಡ್ಯಾನ್ಸ್ ಮಾಡ್ತೇವೆ, ಈಗ ಫುಲ್ ಡ್ಯಾನ್ಸ್ ನಮ್ದು ನೋಡಿರ್ಬೇಕು. ನೋಡ್ರಿ ಡ್ಯಾನ್ಸ್ ನಮ್ದು.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ವಿಡಿಯೋ ಮತ್ತು ಕಂಟಿನ್ಯೂ ಮಾಡತ್ತೇನಂತ ನಾನು. ಸೊ ಏನಪ್ಪ ಅಂತಂದ್ರೆ ಈಗ ಉರಿ ಆಗತೈತ್ರಿ ಎದ್ಯಾಗ. ಏನಪ್ಪ ಅಂತಂದ್ರೆ ಈಗ ಜಸ್ಟ್ ಬಂದೇನಿ, ಪ್ರೀತುನ ಬಿಟ್ಟು ಸ್ಕೂಲಿಗೆ ಹೋಗ್ಯಾನ, ಅದಕ್ಕೆ ಈಗ ಬಿಟ್ಟು ಬಂದೇನಿ. ಅಲ್ಲಿ ನೋಡ್ರಿ ನಮ್ಮ ಸಣ್ಣ ಹೀರೋ ಮಕ್ಕೊಂದಾನ. ಸೊ ರಾತ್ರಿ ವಿಡಿಯೋವನ್ನು ಕಂಟಿನ್ಯೂ ಮಾಡೋದೇನಂತ ಈಗ ಬರ್ರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಮತ್ತು ಏನಪ್ಪ ಅಂತಂದ್ರೆ ನನ್ನ ಗಂಡಗೆ ವಿಶ್ ಮಾಡೋದಂತ ಮರಿಬೇಡ್ರಿ. ಯಾಕಂದ್ರೆ ನನ್ನ ಗಂಡಗೆ ಅಂದ್ರೆ ನಮ್ಮ ಮನೆಯವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಬರ್ರಿ, ಅಲ್ಲಿವರೆಗೂ ಬಾಯ್.